ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ಈ ಮಹಾಲಯ ಅಮಾವಾಸ್ಯೆ ಮತ್ತು ಅದರ ಜೊತೆಗೆ ಈ ಸೂರ್ಯಗ್ರಹಣ ಕೂಡ ಇದೆ. ಇದರಿಂದ ಕುಂಭರಾಶಿಗೆ ಮತ್ತು ಯಾವೆಲ್ಲ ರಾಶಿಗಳಿಗೆ ಏನು ಅದೃಷ್ಟದ ಫಲ ಅಂತ ನಾವು ತಿಳಿಯೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾರೆಲ್ಲ ಕುಂಭರಾಶಿಯವರು ಇದ್ದೀರಾ ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಕುಂಭರಾಶಿಯವರಿಗೆ ಆರನೇ ಮನೆಯಲ್ಲಿ ಗುರು ಇದ್ದಾರೆ. ಆರನೇ ಮನೆ ಗುರು ಬಂದಾಗ ಗುರುವು ಅಂತ ಅನುಕೂಲವಾಗಿಲ್ಲ. ಏಳನೇ ಮನೆಯಲ್ಲಿ ನಿಮಗೆ ಕೇತು ಇದ್ದಾರೆ. ಈ ಕೇತು, ರಾಹು ಕೇತು ಮಾತ್ರ ನಿಮಗೆ ಲಾಭದಾಯಕ. ಅಷ್ಟಮದ ರೀತಿ ಈ ಶನಿಯೇ ಶುಕ್ರನೇ ಅಂದರೆ ಹಣಕಾಸು ಸಹ ಗೊಂದಲ. ಕುಂಭ ರಾಶಿ ಫಲವೇ ನಿಮ್ಮನ್ನು ಚೆನ್ನಾಗಿ ಕಾಡ್ತಾ ಇರುವಂಥದ್ದು. ಎಷ್ಟೇ ಕಷ್ಟಗಳು ಬಂದರೂ ಸಹ ಆ ಕಷ್ಟಗಳ ಧೃತಿಗೆಡದೆ ನಿಮ್ಮ ನಡೆಸಿಕೊಂಡು ಹೋಗ್ತಾ ಇರುತ್ತೆ ನಿಮ್ಮನ್ನು. ತುಂಬ ಅಂದರೆ ಮೇಲಧಿಕಾರಿಗಳು ಯಾರೇ ಆಗಿರಬಹುದು, ಇವರೆಲ್ಲರೂ ಸಹ ನಿಮ್ಮ ಎಷ್ಟೇ ಬೇರೆಯವರು ಆಗಿದ್ದರೂ ನಿಮ್ಮ ಬಗ್ಗೆ ಈ ಚಾಡಿ ಹೇಳಿದರು ಎಷ್ಟು ವ್ಯಕ್ತಿತ್ವದ ಮೇಲೆ ಅವರಿಗೆ ಏನಂತ ಅಂದರೆ ಗೊತ್ತಾಗೋದ್ರಿಂದ ಸಪೋರ್ಟ್ ಅನ್ನೋದು ಅವರು ನಿಂತ್ಕೊಳ್ತಾರೆ. ನಿಮಗೆ ಏನೇ ಕಷ್ಟ ಬಂದ್ರೂ ನಿಮ್ಮ ಸಹಾಯಕ್ಕೆ ಅವರು ನಿಂತ್ಕೋತಾರೆ. ಈ ಅಕ್ಟೋಬರ್ ತಿಂಗಳು ಅಂದರೆ ಏನೇ ಕಾರ್ಯಕ್ರಮಗಳು ಕುಂಭರಾಶಿಗೆ ತೆಗೆದುಕೊಳ್ಳಬೇಕು ಅಂತ ಅಂದರೆ ಈ ರಾಶಿಗೆ ಎಷ್ಟೆಷ್ಟು ಗ್ರಹಗಳ ಏನೆಲ್ಲ ಫಲಗಳು. ಕುಂಭರಾಶಿ ಅಂತ ಅಂದರೆ ತುಂಬ ಕಷ್ಟದಲ್ಲಿ ಇರುವಂತಹ ವ್ಯಕ್ತಿಗಳೇ ಈ ಉನ್ನತ ಮಟ್ಟ ಸ್ಥಾನಕ್ಕೆ ಬರ್ತಾರೆ. ಅದರಲ್ಲೂ ಕೂಡ ಈ ಸೂರ್ಯಗ್ರಹಣ ಆದಮೇಲೆ ತುಂಬಾ ಒಳ್ಳೆಯದಾಗುತ್ತೆ. ಇಂದು ಭಾನುವಾರ ಇಪ್ಪತ್ತೊಂದನೇ ತಾರೀಕು ಈ ಮಹಾಲಯ ಅಮಾವಾಸ್ಯೆ. ಈ ಭಾನುವಾರದ ಈ ಮಹಾಲಯ ಅಮಾವಾಸ್ಯೆ ಬಂದಿರೋದು ತುಂಬಾ ವಿಶೇಷ ಅಂತಲೇ ಹೇಳ್ಬಹುದು. ಅದ್ರ ಜೊತೆಗೆ ಈ ಸೂರ್ಯಗ್ರಹಣ ಕೂಡ ಏರ್ಪಡ್ತಾ ಇದೆ. ಈ ಮಹಾಲಯ ಅಮಾವಾಸ್ಯೆ, ಸೂರ್ಯಗ್ರಹಣ, ಭಾನುವಾರ ಈ ಮೂರು ಒಟ್ಟಿಗೆ ಬಂದಿರೋದು ಎಪ್ಪತ್ತೈದು ವರ್ಷಗಳಿಗೊಮ್ಮೆ ಬರುವಂತಹ ಶಕ್ತಿಯುತವಾದಂತಹ ಒಂದು ದಿನ ಅಂತಲೇ ಹೇಳ್ಬಹುದು. ಭಾರತದಲ್ಲಿ ಈ ಸೂರ್ಯಗ್ರಹಣ ಗೋಚಾರವಿಲ್ಲದಿದ್ದರೂ ಕೂಡ ಅದರ ಪರಿಣಾಮಗಳು ಖಂಡಿತವಾಗಿ ಇದ್ದೇ ಇರುತ್ತೆ. ಹಾಗೆ ಭಾನುವಾರದ ದಿನ ಬಂದಿರುವಂತಹ ಒಂದು ಅಮಾವಾಸ್ಯೆಯ ದಿನ ನಾವು ಒಂದಷ್ಟು ಪರಿಹಾರಗಳನ್ನು ಮಾಡಿಕೊಳ್ಳೋದ್ರಿಂದ ಸಮಸ್ಯೆಗಳಿಂದ ದೂರ ಇರಬಹುದು. ಈ ಬೇವಿನ ಮರದ ಬುಡದಲ್ಲಿ ಈ ವಸ್ತುಗಳನ್ನು ನೀವು ಬಿಸಾಕಿದರೆ ಸಾಕು, ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳು, ಸರ್ವ ದೋಷಗಳು, ಶಾಪ ತಾಪಗಳು, ಕಣ್ಣು ದೃಷ್ಟಿ, ನರದೃಷ್ಟಿ, ಮಾಟ ಮಂತ್ರ ಏನೇ ಆಗಿದ್ರೂ ಕೂಡ ಈ ಸಮಸ್ಯೆಗಳೆಲ್ಲ ಕ್ಷಣ ಮಾತ್ರದಲ್ಲಿ ನಿವಾರಣೆ ಆಗುತ್ತೆ.
ಈ ದಿನ ಅಂದರೆ ಸೂರ್ಯಗ್ರಹಣ ಇರೋದ್ರಿಂದ ತುಂಬಾ ಶಕ್ತಿಯುತವಾದಂತಹ ದಿನ. ಅದರಲ್ಲೂ ಕೂಡ ಈ ಮಹಾಲಯ ಅಮಾವಾಸ್ಯೆ ಭಾನುವಾರದ ದಿನ ಬಂದಿರೋದು. ಈ ಭಾನುವಾರದ ದಿನ ಅಂದರೆ ಅಮಾವಾಸ್ಯೆ ಪೌರ್ಣಮಿಗಳು ಬಂತು ಅಂದರೆ ಈ ದಿನ ತುಂಬಾ ಶಕ್ತಿ ಇರುತ್ತೆ, ಅತೀವ ಶಕ್ತಿ ಅಂತಲೇ ಹೇಳ್ಬಹುದು. ಈ ಒಂದು ದಿನ ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡಿಕೊಂಡು ಅದೃಷ್ಟವನ್ನು ತಂದುಕೊಳ್ಬೇಕು, ಮನೆಯಲ್ಲಿರುವಂತಹ ದಾರಿದ್ರ್ಯಗಳನ್ನು ನಿವಾರಣೆ ಮಾಡಿಕೊಳ್ಬೇಕು ಅಂದ್ರೂ ಕೂಡ ಈ ಪರಿಹಾರಗಳನ್ನು ನೀವು ಮಾಡಿಕೊಳ್ಬೇಕಾಗುತ್ತೆ. ಈ ರಾಶಿ ಭವಿಷ್ಯ ಎನ್ನುವಂಥದ್ದು ವೈಯಕ್ತಿಕವಾದದ್ದಲ್ಲ. ಇದನ್ನು ಸರಾಗವಾಗಿ ಹೇಳುವಂಥದ್ದು ಅಂದರೆ ಒಂದು ರಾಶಿಗೆ ಒಳಪಟ್ಟಂತೆ ಎಲ್ಲರಿಗೂ ಹೇಳುವಂತಾಗಿದೆ. ಹಾಗಾಗಿ ಇದು ಕೆಲವರಿಗೆ ಪರಿಣಾಮ ಬೀರಬಹುದು, ಇನ್ನು ಕೆಲವರಿಗೆ ಪರಿಣಾಮವಾಗದೆ ಕೂಡ ಇರಬಹುದು. ಆದ ಕಾರಣ ಆದಷ್ಟು ನಿಮ್ಮ ಜನ್ಮ ಜಾತಕ ಅಂತ ಇರುತ್ತಲ್ಲ, ಒಮ್ಮೆ ಅದನ್ನು ಹತ್ತಿರದಲ್ಲಿ ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ಅದನ್ನು ಒಮ್ಮೆ ಪರಿಶೀಲಿಸಿ. ಈ ರಾಶಿ ಭವಿಷ್ಯ ನೋಡಿ ಪರಿಹಾರಗಳು ಏನಾದರೂ ಇದ್ದಲ್ಲಿ ಅದನ್ನು ಪರಿಶೀಲಿಸಿಕೊಳ್ಳಿ, ಆಗ ಎಲ್ಲವೂ ಸರಿ ಹೋಗುತ್ತೆ. ಮತ್ತು ಈ ಗ್ರಹಗಳ ಸ್ಥಾನದ ಬಗ್ಗೆ ನಾವು ನೋಡೋದಾದರೆ, ಈ ಮೊದಲನೆಯದಾಗಿ ಸೂರ್ಯದೇವ ಇದೇ ತಿಂಗಳು ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾರೆ. ಮತ್ತು ಈಗಾಗಲೇ ಬುಧ ಕೂಡ ಇದೇ ರಾಶಿಯಲ್ಲಿದ್ದು ಸಂಚಾರವನ್ನು ಮಾಡ್ತಾರೆ. ಮತ್ತು ಇನ್ನು ಕುಜಗ್ರಹ ಕುಜಗ್ರಹನು ಸಿಂಹರಾಶಿಯಲ್ಲಿ ಸಂಚಾರ ಮಾಡುತ್ತಿದ್ದಾಗ ಸಹ ಕೇತುಗ್ರಹ ಒಟ್ಟಿಗೆ ಅಂದರೆ ಒಂದು ಸರ್ಪ ಗ್ರಹದ ಜೊತೆ ಇನ್ನೊಂದು ಸರ್ಪಗ್ರಹ ಪ್ರಯಾಣ ಮಾಡುತ್ತಿದೆ. ಹಾಗೆ ಇನ್ನು ಈ ಶುಕ್ರದೇವ ಶುಕ್ರದೇವರು ತನ್ನ ಸ್ವಂತ ಮನೆಯಾದ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಗುರುಗ್ರಹ ಬುದ್ಧಿವಂತಿಕೆಯ ರಾಶಿಯಾದಂತಹ ಒಂದು ಮೀನ ರಾಶಿಯಲ್ಲಿ ಇದ್ದಾರೆ. ಇನ್ನು ಹನ್ನೊಂದು ತಿಂಗಳುಗಳ ಕಾಲ ಇದೇ ರಾಶಿಯಲ್ಲಿ ಮುಂದುವರಿತಾರೆ. ಹಾಗೆಯೇ ಇಲ್ಲಿ ಶನಿಗ್ರಹ ನೋಡೋದಾದರೆ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಅಂದರೆ ಕುಂಭ ರಾಶಿಯಲ್ಲಿ ರಾಹು ಇದ್ದರೆ ಇನ್ನು ಕೇತು ಸಿಂಹರಾಶಿಯಲ್ಲಿ ಪ್ರಯಾಣ ಮಾಡ್ತಾರೆ. ಹಾಗಿದ್ರೆ ಈ ಗ್ರಹಗಳ ಬದಲಾವಣೆ ಹೇಗೆ ಪ್ರಭಾವ ಬೀರುತ್ತೆ ಅಂತ ನಾವು ತಿಳಿಯೋಣ. ಅಂದರೆ ತುಂಬಾ ಈ ಕುಂಭರಾಶಿ ಎರಡು ಸಾವಿರದ ಇಪ್ಪತ್ತೈದರ ಜಾತಕವು ಜುಲೈ ತಿಂಗಳು ನಿಮಗೆ ಆದಷ್ಟು ಸರಾಸರಿ ಒಂದು ಮಿಶ್ರ ಫಲ ಅಂತಲೇ ಆಗಿತ್ತು. ಮತ್ತು ಉತ್ತಮ ಫಲಿತಾಂಶಗಳು ಕೂಡ ಇತ್ತು ಸ್ವಲ್ಪ. ಹಾಗಾಗಿ ನೀವು ಈ ಬಹಳ ಉತ್ತಮವಾಗಿದೆ ಅಂತ ಹೇಳೋಕ್ಕೂ ಸಾಧ್ಯ ಇಲ್ಲ. ವ್ಯವಹಾರದ ಬಗ್ಗೆ ನಾವು ನೋಡೋದಾದರೆ ಈ ಸೆಪ್ಟೆಂಬರ್ ತಿಂಗಳು ತುಂಬಾ ಏನಪ್ಪ ಅಂತ ಅಂದರೆ ಈ ಉತ್ತಮವಾಗಿ ನೀವು ಕಾರ್ಯವನ್ನು ನಿರ್ವಹಿಸ್ತೀರ. ಈ ಸಮಯದಲ್ಲಿ ನಿಮ್ಮ ಕೆಲಸ ಅಂದರೆ ಸ್ಥಳದಲ್ಲಿ ನೀವು ಒಂದು ಪ್ರಶಂಸೆಯನ್ನು ಸಹ ಪಡಿಬಹುದು. ಆದಾಗ್ಯೂ ವ್ಯಾಪಾರದ ಜವಾಬ್ದಾರಿಯುತ ಗ್ರಹವಾದ ಬುಧ ಈ ತಿಂಗಳು ಹೆಚ್ಚು ಅನುಕೂಲಕರವಾಗಿಲ್ಲ. ಇದೇ ಸಮಯದಲ್ಲಿ ನಿಮ್ಮ ಕೆಲಸ ನೀವು ಉತ್ತಮವಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀರ. ಆದಾಗ್ಯೂ ವ್ಯಾಪಾರ ಜವಾಬ್ದಾರಿ ಗ್ರಹವು ಬುಧ ಈ ತಿಂಗಳು ನಿಮಗೆ ಹೆಚ್ಚು ಸ್ವಲ್ಪ ಆದಷ್ಟು ಶ್ರಮಪಟ್ಟು ಕೆಲಸ ಮಾಡಿದ್ರೆ ಉತ್ತಮ ಫಲಗಳು, ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ದುರ್ಬಲವಾಗಿ ಏನಾದರೂ ಸೋಮಾರಿತನ, ಆಲಸ್ಯ, ಹೇಳಿದ್ದೇ ಹೇಳ್ಕೊಂಡು ಕೂತ್ಕೊಂಡ್ರೆ ನೀವು ಅದೇ ಸ್ಥಾನದಲ್ಲೇ ಇರ್ತೀರ. ಮತ್ತು ನೀವು ಕೆಲಸದಲ್ಲಿ ಹೆಚ್ಚಿನ ಮಟ್ಟಿಗೆ ಅನುಕೂಲಕರ ಪರಿಸ್ಥಿತಿಗಳ ಸಾಧ್ಯತೆಗಳು ಇದೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಮತ್ತು ತುಂಬಾ ಚೆನ್ನಾಗಿದೆ. ಆದಷ್ಟು ಶ್ರಮಪಟ್ಟು ನೀವು ಜ ಮುಂಜಾಗ್ರತೆ ಅನ್ನೋದು ವಹಿಸ್ಬಿಟ್ಟು ಓದೋದ್ರಿಂದ ನಿಮ್ಮ ವಿದ್ಯಾಭ್ಯಾಸದಲ್ಲೂ ಕೂಡ ಏಳಿಗೆ ಅನ್ನೋದು ಕಾಣ್ತಾ ಹೋಗ್ತೀರ. ನೀವು ಕುಟುಂಬದ ವಿಚಾರಗಳಲ್ಲಿ ನೋಡೋದಾದರೆ ಮಿಶ್ರ ಫಲಿತಾಂಶಗಳನ್ನು ಸಹ ಪಡೆಯುತ್ತೀರಿ. ಅಂದರೆ ಈ ತಿಂಗಳು ಪರಸ್ಪರ ತುಂಬಾ ತಪ್ಪು ಗ್ರಹಿಕೆಗಳು ಅಥವಾ ಬಿರುಕುಗಳು ಅನ್ನೋದು ಸ್ವಲ್ಪ ಉಂಟಾಗುತ್ತೆ. ಹಾಗಾಗಿ ಈ ಸಾಮರಸ್ಯ ಅನ್ನೋದು ಉಳಿಯುತ್ತೆ. ಜನರ ಪ್ರೀತಿಯ ಭವಿಷ್ಯ, ಪ್ರೀತಿಯ ಸಂಬಂಧ ಅನ್ನೋದು ನೀವು ಅಂದರೆ ನೀವು ಏನು ಮಾತಾಡ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಮೂರರ ಭಾವ ಅಂದರೆ ಭಾವೇಶ ಮತ್ತು ಕಾರಕಗಳ ಸ್ಥಾನವು ಸಾಮಾನ್ಯವಾಗಿ ಅನುಕೂಲವಾಗಿರುತ್ತೆ. ಆದರೆ ಈ ಸಮಯದಲ್ಲಿ ಮದುವೆ ಇತ್ಯಾದಿಗಳಿಗೆ ಸಂಬಂಧಿಸಿದ ವಿಷಯಗಳು ಮುಂದುವರಿಯಲು ತಿಂಗಳು ಸಾಮಾನ್ಯ ಸರಾಸರಿ ಮಟ್ಟದಲ್ಲಿ ಒಳ್ಳೆಯ ಫಲಿತಾಂಶ ಅನ್ನೋದು ನೀವು ನೋಡ್ತಾ ಹೋಗ್ತೀರ. ಈ ರಾಹು ಮತ್ತು ಕೇತುಗಳು ಮಾತ್ರ ನಿಮಗೆ ತುಂಬಾ ಲಾಭದಾಯಕ. ಅಷ್ಟಮದ ರೀತಿ ಶನಿಯೇ ಶುಕ್ರನೇ ಇರೋದ್ರಿಂದ ಹಣಕಾಸು ಸಹ ಸ್ವಲ್ಪ ಗೊಂದಲ. ಈ ಕುಂಭ ರಾಶಿ ಫಲವೇ ನಿಮ್ಮನ್ನು ತುಂಬಾಗಿ ಚೆನ್ನಾಗಿ ನೋಡ್ಕೋತಾ ಇರೋದು. ಅಂದರೆ ಎಷ್ಟೇ ಕಷ್ಟಗಳು ಬಂದರೂ ಸಹ ಈ ಕಷ್ಟಗಳು ಅದ್ರ ಮೇಲೆ ನೀವು ನಿಂತು ನಿಮ್ಮ ಎಲ್ಲ ಕೆಲಸದಲ್ಲಿ ಶ್ರದ್ಧೆ ಅನ್ನೋದು ತೋರಿಸಿದಾಗ ಆ ಕೆಲಸವು ಉನ್ನತ ಮಟ್ಟದಲ್ಲಿ ನಿಮಗೆ ಆಗುತ್ತೆ. ಮತ್ತು ಅಧಿಕಾರಿಗಳು ಇವೆಲ್ಲವೂ ಸಹ ನಿಮ್ಮ ಎಷ್ಟೇ ಬೇರೆಯವರು ಇದ್ದರು ಆದರೂ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಆತ್ಮೀಯರು, ನಿಮ್ಮ ಫ್ರೆಂಡ್ಶಿಪ್ ಅಂತ ಏನಿರುತ್ತೆ ಮತ್ತು ನಿಮ್ಮ ಗೆಳೆಯ ಗೆಳತಿಯರು ಸ್ವಲ್ಪ ಸಹಾಯನ ಮಾಡ್ತಾರೆ. ಅಕ್ಟೋಬರ್ ತಿಂಗಳು ಮಾಸ ಭವಿಷ್ಯದ ಕಾರ್ಯಕ್ರಮ ಕುಂಭರಾಶಿಗೆ ತೆಗೆದುಕೊಳ್ಳುವುದು. ಮತ್ತು ಈ ಎಷ್ಟೆಷ್ಟು ಗ್ರಹಗಳ ದೋಷವು ಏನೆಲ್ಲ ಈ ಪ್ರಭಾವ ಈ ಸೂರ್ಯಗ್ರಹಣ ಇರೋದ್ರಿಂದ ಅಂತ. ಮತ್ತು ಏನಾದರೂ ಈ ಒಬ್ಬ ವ್ಯಕ್ತಿ ಸದಾಕಾಲ ನಿಮ್ಮ ಜೊತೆಯಲ್ಲಿ ನಿಮ್ಮನ್ನು ರಕ್ಷಣೆ ಮಾಡ್ತಾ ಬರಬಹುದು. ಮತ್ತು ರಾಹುವಿನ ಯೋಗ ಫಲದಿಂದ ಇವೆಲ್ಲ ನಡೀತಾ ಇರೋದು. ಜೊತೆಯಲ್ಲಿ ಸಾಡೆ ಸಾತಿ ಇನ್ನೂ ಸ್ವಲ್ಪ ಇದೆ. ಎರಡನೇ ಮನೆ ಬಂದಾಗ ಈ ಸಾಡೆ ಸಾತಿ ಇನ್ನೂ ಎರಡು ವರ್ಷಗಳ ಕಾಲದ ನಿಮಗೆ ಸಾಡೆ ಸಾತಿ ಅನ್ನೋದು ಈ ಶನಿಯ ದೋಷದಿಂದಲೇ ಅಲ್ವಾ, ಹಾಗಾಗಿ ನಿಮಗೆ ಬರುವಂಥದ್ದು. ಎಲ್ಲೋ ಏನೋ ಒಂದು ಒಂದು ರಾಹುವಿನ ಯೋಗ ಫಲ ಆಗಿರಬಹುದು, ಅಥವಾ ಈ ಮಿತ್ರನಿಂದ ನಿಮಗೆ ಉತ್ತಮವಾದಂತಹ ಬೆಳವಣಿಗೆ ಆಗಿರಬಹುದು. ಈ ಮಿತ್ರನ ಸಹಕಾರ, ಸಂಯೋಗ ಮತ್ತು ಇವೆಲ್ಲ ಚೆನ್ನಾಗಿದೆ. ಈ ಶನಿ ದೋಷ ಅನ್ನೋದು ಸ್ವಲ್ಪ ಕಾಡ್ತಾ ಇದೆ. ಶನಿ ದೋಷ ಅನ್ನೋದು ಬಂದಾಗ ಅತಿಯಾದಂತಹ ಸೋಂಬೇರಿತನ, ಅತಿಯಾದಂತಹ ನಿದ್ರೆ ಮಾಡೋದು, ಈ ತಿಂಡಿ ತಿಂದಿದ ತಕ್ಷಣ ಊಟ ಮಾಡಿದ ಮಧ್ಯಾಹ್ನ ಊಟ ಮಾಡಿದ ತಕ್ಷಣವೇ ಮಲ್ಕೊಂಬಿಡೋದು, ಈ ಸೋಂಬೇರಿತನ ಅನ್ನೋದು ಹೆಚ್ಚಾಗಿ ಬೆಳೆಸ್ಕೊಂಡಿರ್ತೀರ. ಮತ್ತು ಜಾಸ್ತಿ ಏನಾದರೂ ಒಂದು ತಂದೆ ತಾಯಿ ಹಿರಿಯರು ನಿಮ್ಮ ಮನೆಯಲ್ಲಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಮಾತಾಡುವಾಗ ಅತೀ ಕೋಪ ಅನ್ನೋದು ಬೇಗ ಬಂದ್ಬಿಡುತ್ತೆ. ಅದು ಕೂಡ ನೀವು ಆದಷ್ಟು ಅವಾಯ್ಡ್ ಮಾಡ್ಕೋಬೇಕಾಗುತ್ತೆ. ಮತ್ತು ಏನಪ್ಪ ಅಂತಂದರೆ ಈ ನಿರ್ಲಕ್ಷ್ಯ ಅನ್ನೋದು ಜಾಸ್ತಿ ಆಗುತ್ತೆ. ಆದಷ್ಟು ನಿಮ್ಮ ಜೀವನದಲ್ಲಿ ನೀವು ಆದಷ್ಟು ಚುರುಕುತನದಿಂದ ಫಸ್ಟ್ ಹೇಗಿದ್ರಿ ಹಾಗೆ ಇರೋದ್ರಿಂದ ಎಲ್ಲ ಕೆಲಸದಲ್ಲಿ ನಿಮಗೆ ತುಂಬಾ ಕೆಲಸಗಳು ಪ್ರಗತಿ ತನ್ ಯಶಸ್ಸು ಅನ್ನೋದು ಅದೃಷ್ಟ ಅನ್ನೋದು ತಂದುಕೊಡುತ್ತೆ. ಆದಷ್ಟು ನೀವು ಈ ಸೋಂಬೇರಿತನ, ನಿದ್ರೆಯನ್ನು ಫಸ್ಟು ಕಡಿಮೆ ಮಾಡಿಕೊಳ್ಬೇಕಾಗುತ್ತೆ. ಬೆಳಗ್ಗೆ ಎದ್ದು ಲವಲವಿಕೆಯಿಂದ ನೀವು ಕೆಲಸವನ್ನು ಮಾಡಬೇಕಾಗುತ್ತೆ. ಜೊತೆಯಲ್ಲಿ ಯಾವಾಗಲೂ ಸಹ ಕೋಪವನ್ನು ಮಾಡಿಕೊಳ್ಳಲೇಬಾರ್ದು. ಇವತ್ತೇ ಆಗಿರಲಿ ನಾಳೆನೇ ಆಗಿರಲಿ ಯಾವ ಟೈಮಲ್ಲೂ ಕೋಪ ಅನ್ನೋದು ಕಡಿಮೆ ಮಾಡಿಕೊಂಡಷ್ಟು ನಿಮಗೆ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತು ಎಲ್ಲ ಕೆಲಸದಲ್ಲಿ ಯಶಸ್ಸು ಅನ್ನೋದು ಸಿಗ್ತಾ ಹೋಗುತ್ತೆ. ಮತ್ತು ನೀವು ಏನಪ್ಪ ಅಂತ ಅಂದರೆ ಅದನ್ನು ಅಂದರೆ ಮೊಂಡುತನ ಅನ್ನೋದು ಬಿಡಬೇಕು, ಅದನ್ನು ಬೆಳೆಸಿಕೊಳ್ಬಾರ್ದು. ಜೊತೆಯಲ್ಲಿ Kumbh Rashi ಈ ಆರನೇ ಮನೆಯಲ್ಲಿ ಗುರು ಅನ್ನೋದು ಇರೋದ್ರಿಂದ ಗುರು ಅನ್ನೋರು ಬಂದಾಗ ತುಂಬ ಅನುಕೂಲವಾಗಿಲ್ಲ. ಏಳನೇ ಮನೆಯಲ್ಲಿ ನಿಮಗೆ ತುಂಬಾ ಈ ಕೇತು ಅನ್ನೋರಿಂದ ತುಂಬ ಸಹಾಯ ಅನ್ನೋದು, ಹಣಕಾಸಿನ ಸಹಾಯ ಅನ್ನೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಹೆಚ್ಚಾಗಿ ನೀವು ಈ ಆರೋಗ್ಯದ ವಿಷಯದಲ್ಲಿ ತುಂಬ ಎಚ್ಚರಿಕೆಯನ್ನು ವಹಿಸಬೇಕು. ಹಸಿ ತರಕಾರಿಗಳು, ಸೊಪ್ಪು, ಆರೋಗ್ಯಕರವಾದ ಆಹಾರವನ್ನು ತಿನ್ನೋದ್ರಿಂದ ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿ ವೃದ್ಧಿಯಾಗುತ್ತೆ. ಈ ಸಾಡೆ ಸಾತಿ ಅನ್ನೋದು ಇರೋದ್ರಿಂದ ಮುಂದಿನ ದಿನಗಳಲ್ಲಿ ನೀವು ಗುರುವು ಸಹ ನಿಮಗೆ ಸಪ್ತಮಕ್ಕೆ ಬಂದು ತುಂಬ ಒಳ್ಳೆಯದನ್ನು ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.